ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಭಾಳ ದಿನಗಳ ಮೇಲೆ ವ್ಲಾಗ್ ಹಾಕ್ತಾಯಿದ್ದೀನಿ. ಆಗಲೇ ಒಂದು ವಾರ ಆಗೋಯ್ತು. ಯಾಕೆ ವಿಡಿಯೋ ಹಾಕ್ತಿಲ್ಲ ಅಂತ ಕೂಡ ನೀವು ಕೇಳ್ತಾ ಇದ್ದೀರಾ ನನಗೆ ಮೆಸೇಜೆಲ್ಲ ಮಾಡಿಬಿಟ್ಟು. ನಾನೊಂದು ಸ್ವಲ್ಪ ದಿವಸ ಆರಾಮಾಗಿ ಅಪ್ಪ ಅಮ್ಮನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡುವ ಅಂತೇಳ್ಬಿಟ್ಟು ಯಾವುದೇ ವ್ಲಾಗ್ ಮಾಡಿಲ್ಲ, ಅಷ್ಟೆಲ್ಲ ಮಾಡಿಲ್ಲ. ಅಪ್ಪ ಅಮ್ಮ ಬಂದಾಗ ಸ್ವಲ್ಪ ಮಾಡಿದೆ ಅಷ್ಟೇ. ಆನಂತರ ಅವ್ರ ಜೊತೆಗೆ ಒಂದು ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡುವ ಅಂಥೇಳಿ ನಾನು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ, ವ್ಲಾಗ್ ಹಾಕೋಕ್ಕೂ ಹೋಗಿಲ್ಲ. ನಾನು ಕೂಡ ಅವ್ರ ಜೊತೆಗೆ ಎಂಜಾಯ್ ಮಾಡಿದೆ. ಯಾಕೆಂದರೆ ಯಾವಾಗಲೂ ವಿಡಿಯೋ ಮಾಡಿ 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 ಸ್ವಲ್ಪ ನನಗೂ ರೆಸ್ಟ್ ಬೇಕು ಅಂತ ಅನ್ನಿಸ್ತು. ಈಗ ಭಾಳ ದಿನಗಳಿಂದ ಮತ್ತೆ ವಿಡಿಯೋ ಮಾಡಿರಲಿಲ್ವಲ್ಲ ನಾನು, ಅದಕ್ಕೆ ಯಾರು ಮಾಡ್ತಾರೆ ಯಾರು ಮಾಡ್ತಾರೆ ಅನಿಸ್ತು. ಯಾವುದೇ ಆದರೂ ಅಷ್ಟೇ, ನಾವು ಮಾಡ್ತಾಯಿದ್ದರೆ ಮಾಡ್ತಾ ಇರ್ತೀವಿ. ಸ್ವಲ್ಪ ದಿನ ಬೇಡ ಅಂತ ಬಿಟ್ಬಿಟ್ರೆ ಮತ್ತೆ ಮಾಡುವಾಗ ಯಾಕೆ ಸ್ವಲ್ಪ ದಿನ ಹೋಗಲಿ ಹೀಗೆ ಆಗಿಬಿಟ್ಟಿರುತ್ತೆ. ಮತ್ತು ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತಿನ ಬ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಈಗ ನಾನು ಬನ್ಸ್ ಮಾಡೋದಕ್ಕೆ ಅಂತೇಳಿ ಹಿಟ್ಟು ಕಲಿಸ್ತಾ ಇದ್ದೀನಿ, ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ನಾಳೆ ಬನ್ಸ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಇವತ್ತು ಹಿಟ್ಟನ್ನ ಚೆನ್ನಾಗಿ ನಾದಿ ಕಲಸಿ ಮುಚ್ಚಿಟ್ಬಿಟ್ರೆ ನಾಳೆ ಇನ್ನೊಮ್ಮೆ ಚೆನ್ನಾಗಿ ನಾದ್ಕೊಂಡ್ಬಿಟ್ಟು ಬನ್ಸ್ ಮಾಡಿದ್ರೆ ಸಖತ್ತಾಗಿರುತ್ತೆ ತಿನ್ನೋದಕ್ಕೆ. ಅದಕ್ಕೋಸ್ಕರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಾಳೆಹಣ್ಣಿತ್ತು ಚೆನ್ನಾಗಿ ಹಗ್ಗಿರುವಂಥದ್ದು. ಏನು ಚಂದ ಕೂತಿದ್ದ ನೋಡು,
ಕಿವಿ ಎಲ್ಲ ಎಲ್ಲ ಒಂದೇ ಸತಿ ಆ ಕಡೆ ಈ ಕಡೆ ತಿರುಗ್ತದೆ.
ಮುಂದೊಂದು ಹಿಂದೊಂದು ಟೈಗರ್ ಕೂತಿದೆ.
ಇನ್ನೊಂದು ನೋಡ್ತಿದ್ದೆ,
ಅದು ಅಮ್ಮ ಮಗು ಹಿಂದೆ ಓಡಾಡ್ತಿರ್ತಾವೆ ಇಬ್ರು.
ಗೊಂಬೆ ಥರ ಇದೆ ಕೈಲಂತೂ.
ಇಬ್ರು ಯಾವಾಗಲೂ ಇಬ್ರು ಸಂತಿಗೆ ಇರ್ತೇವೆ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಅದರಲ್ಲಿ ದೊಡ್ಡ ಚಮಚದಲ್ಲಿ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಉದ್ದಿನ ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸಾಸಿವೆ, ಕರಿಬೇವು, ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಬಾಡೋವರೆಗೆ ಇದನ್ನು ಹುರ್ಕೊಳ್ತೀನಿ. ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೆಲ್ಲ ಹುರ್ಕೊಂಡ್ರೆ ಸಾಕು. ಇವಾಗ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಂಥ ಮಸಾಲಾನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಸೇರಿಸ್ಕೊಂಡು ಹಾಕೋಣ. ಈ ಮಸಾಲ ರೆಡಿ ಮಾಡುವಾಗಲೇ ನಾನು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಲವಂಗ, ಒಂದು ಸಣ್ಣ ಚೂರು ಚಕ್ಕೆ, ಚಕ್ರ ಮೊಗ್ಗು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕ್ಕೊಂಡಿದ್ದೀನಿ.
ಧನಿಯಾ, ಜೀರಿಗೆ, ಹಾಗೆ ಒಂದು ಕಾಲು ಚಮಚದಷ್ಟು ಗರಂ ಮಸಾಲ ಪೌಡ್ರು, ಅರ್ಧ ಚಮಚದಷ್ಟು ಸಾಂಬಾರು ಪೌಡ್ರು ಎಲ್ಲ ಹಾಕ್ಕೊಂಬಿಟ್ಟೇನೆ, ರುಬ್ಕೊಂಬಿಟ್ಟಿದ್ದೀನಿ. ಸ್ವಲ್ಪ ಕಾಯಿ ತುರಿ. ಈಗ ಚೆನ್ನಾಗಿದು ಸ್ವಲ್ಪ ಕುದಿ ಬರಲಿ. ಈಗ ಇದಕ್ಕೆ ಟೊಮೆಟೊ ಪ್ಯೂರಿ ಕೂಡ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಾಲು ಚಮಚದಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಕಾಲು ಚಮಚಕ್ಕಿಂತ ಕಡಿಮೆ, ಸುಮ್ಮನೆ ಸವಳಾಗಬಾರ್ದು ಅಂತ ಸಕ್ಕರೆ ಹಾಕ್ಕೊಳ್ತಾ ಇರೋದು ಅಷ್ಟೇ, ಜಾಸ್ತಿ ಏನು ಹಾಕ್ಕೊಳ್ಳೋದು ಬೇಕಾಗಲ್ಲ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಉಪ್ಪು ಅರಿಶಿನ ಎಲ್ಲ ಹಾಕ್ಕೊಂಡು ಬೇಯಿಸ್ಕೊಂಡಂಥ ಗೋಬಿಯನ್ನು ಇದಕ್ಕೆ ಸೇರಿಸ್ಕೊಳ್ತೀನಿ. ಸೇರಿಸ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಾಡಿಕೊಂಡ್ರೆ ಚಪಾತಿ, ಪುಲ್ಕ ಮತ್ತು ಪುರಿ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ, ದೊಡ್ಡವ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಇದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನಮ್ಮ ಮನೆಯಲ್ಲಿ ಮಕ್ಕಳಿಗೆಲ್ಲ ತುಂಬ ಇಷ್ಟ ಇದೆ. ಖುಷಿ ಅಂತೂ ಇದನ್ನ ತೊಗೊಂಡು ಬಂದಾಗೆಲ್ಲ ಮಾಡು ಮಾಡು ಅಂತ ಹೇಳ್ತಾನೆ ಇರ್ತಾಳೆ ಹೂಕೋಸು ತಂದಾಗ. ಇದು ಬೆಂದಿರೋದ್ರಿಂದ ಜಾಸ್ತಿ ಹೊತ್ತೇನೇನು ಮಾಡಬೇಕಂತಿಲ್ಲ, ಒಂದು ಮೂರ್ನಾಲ್ಕು ನಿಮಿಷ ಇದನ್ನ ಹಾಗೆ ಕುದಿಯೋದಕ್ಕೆ ಬಿಡೋಣ. ಉಪ್ಪನ್ನೆಲ್ಲ ಚೆನ್ನಾಗಿ ಹೀರ್ಕೊಂಡಿರುತ್ತೆ. ನಾವು ಬೇಯಿಸುವಾಗಲೇ ಉಪ್ಪು ಮತ್ತು ಅರಿಶಿನ ಹಾಕಿರ್ತೀವಿ, ಅದಕ್ಕೇನು ಜಾಸ್ತಿ ಉಪ್ಪು ಹಾಕಲ್ಲ ಅದಕ್ಕೆ ಗ್ರೇವಿಗೆ ನಾವು. ಚೆನ್ನಾಗಿ ಖಾರ ಮಸಾಲೆ ಎಲ್ಲ ಹೀರ್ಕೊಳ್ಳಿ, ಅದು ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ. ಒಂದು ಎರಡು ಮೂರು ಸರಿ ಈ ರೀತಿ ಅದನ್ನ ಮೇಲೆ ಕೆಳಗೆ ಮಾಡ್ಕೋಬೇಕು. ಬೆಳಿಗ್ಗೆ ಒಂಬತ್ತುವರೆಗೆ ಅಡುಗೆ ಎಲ್ಲ ಮುಗಿಸ್ತಾ ಇದ್ದೀನಿ, ಅಕ್ಕನ ಮನೆಗೆ ಹೋಗಬೇಕು ಅಂತೇಳಿ. ನೋಡಿ ಸಾಂಬಾರು ಕೂಡ ರೆಡಿಯಾಗಿದೆ, ಅದನ್ನು ಕೂಡ ಡಿಫ್ರೆಂಟಾಗಿ ಮಾಡಿದ್ದೀನಿ ಇವತ್ತು. ಯಾವಾಗಲೂ ಬೇಳೆ ಹೋಳು ಎಲ್ಲ ಬೇಯಿಸಿ ಮಾಡೋದಕ್ಕಿಂತ ಇವತ್ತು ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಒಗ್ಗರಣೆ ಹಾಕ್ಕೊಂಬಿಟ್ಟು ಅದರಲ್ಲಿ ಫ್ರೈ ಮಾಡಿಬಿಟ್ಟು ಹಾಕೋಣ ಅಂತೇಳಿ ಡಿಫ್ರೆಂಟಾಗಿ ಮಾಡಿದ್ದೀನಿ. ಒಂದೇ ಟೇಸ್ಟ್ ತಿನ್ನೋದಕ್ಕಿಂತ ಚೇಂಜ್ ಇರುತ್ತೆ ಅಂತೇಳಿ ಸಖತ್ತಾಗಿದೆ ಸಾಂಬಾರು ಕೂಡ. ಟೇಸ್ಟ್ ನೋಡಿದ್ದೀನಿ ನಾನು. ಇದಕ್ಕೆ ನಾನು ಕ್ಯಾಬೇಜ ಮತ್ತು ಟೊಮೆಟೊ, ಈರುಳ್ಳಿ ಎಲ್ಲ ಹಾಕಿ ಮಾಡಿರುವಂಥದ್ದು. ಒಗ್ಗರಣೆ ಹಾಕ್ಕೊಂಬಿಟ್ಟು ಈರುಳ್ಳಿನ ಚೆನ್ನಾಗಿ ಹುರ್ಕೊಂಡು, ಕ್ಯಾಬೇಜ್ ಕೂಡ ಹುರ್ಕೊಂಡು, ಟೊಮೆಟೊ ಎಲ್ಲ ಹುರ್ಕೊಂಡು ಮಾಡಿರುವಂಥದ್ದು ಇದು.
ಬೇಯಿಸ್ಕೊಂಡು ಮಾಡಿದ್ರೆ ಒಂಥರ ಟೇಸ್ಟು, ಒಗ್ಗರಣೆಯಲ್ಲಿ ಹುರ್ಕೊಂಡು ಮಾಡಿದ್ರೇ ಒಂಥರ ಟೇಸ್ಟು, ಡಿಫ್ರೆಂಟ್ ಆಗಿರುತ್ತೆ ಇದು ಟೇಸ್ಟ್ ಕೂಡ. ಈಗ ಸಾಂಬಾರು ರೆಡಿ ಆಯಿತು. ಈ ಕಡೆ ಗೋಬಿ ಗ್ರೇವಿ ಕೂಡ ರೆಡಿ ಆಯಿತು. ಇನ್ನೊಂದು ಹಾಗಲಕಾಯಿ ಹಸಿ ಮಾಡಿಬಿಟ್ರೆ ನಂದು ಅಡುಗೆ ಮುಗೀತು. ಪಾತ್ರೆ ಎಲ್ಲ ವಾಶ್ ಮಾಡಿ ಹೊರಟು ಬಿಡಬೇಕು. ಅನ್ನನೂ ಮಾಡಿ ಅಡುಗೆ ಎಲ್ಲ ಮುಗಿಸಿ ಬಂದೆ. ಇವತ್ತು ಸಂಡೇ, ಹಸ್ಬೆಂಡ್ ಮನೇಲೇ ಇರ್ತಾ ಇದ್ದಾರೆ. ಖುಷಿ ಕೂಡ ಎಕ್ಸಾಮ್ ಇದೆ ಅಂತೇಳಿ ಅವಳು ಬರ್ತಾ ಇಲ್ಲ. ನಾನು ಆರುಷಿಗ ಓಲಾ ಆಟೋ ಬುಕ್ ಮಾಡ್ಕೊಂಬಿಟ್ಟು ಹೊರಟಿದ್ದೀವಿ ಅಕ್ಕನ ಮನೆ ಕಡೆಗೆ. ಅಪ್ಪ ಅಮ್ಮ ಅಕ್ಕನ ಮನೆಯಲ್ಲಿದ್ದರು, ನಾವು ಕೂಡ ಹೋಗೋಣ, ಚೆನ್ನಾಗಿರುತ್ತೆ ಎಲ್ಲ ಸೇರಿ ಅಂತೇಳಿ ಹೊರಟಿದ್ದೀವಿ. ಈ ರೀತಿ ನಮಗೆ ಟೈಮ್ ಸಿಕ್ತು ಅಂತಂದರೆ ತಂದೆ ತಾಯಿ ಜೊತೆ ಮತ್ತು ಒಡ ಹುಟ್ಟಿದವ್ರ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿದ್ರೆ ತುಂಬಾ ಖುಷಿ ಸಿಗತ್ತೆ.
ಈಗ ಅಕ್ಕನ ಮನೆ ಹತ್ರ ಬಂದ್ವಿ ನೋಡಿ, ಎಷ್ಟು ಚಂದ ಹೂಗಳಾಗಿದೆ ಇಲ್ಲಿ.
ಹಾಗೆ ಅಕ್ಕನ ಮನೆಗೆ ಬಂದ್ವಿ. ಅಕ್ಕನ ಅಡುಗೆ ಎಲ್ಲ ಆಗಿತ್ತು. ಊಟಕ್ಕೆ ಪಲಾವ್ ಮಾಡಿದ್ಲು, ಹಾಗೆಯೇ ಅನ್ನ, ಸಾಂಬಾರು, ಮೊಸರು ಬಜ್ಜಿ, ನಂತರ ಕಡಲೆಬೇಳೆ ಒಬ್ಬಟ್ಟು ಮಾಡಿದ್ಲು. ತುಂಬಾ ಟೇಸ್ಟಿಯಾಗಿತ್ತು. ಮಾತಾಡ್ತಾ ಮಾತಾಡ್ತಾ ಊಟ ಮಾಡಿದ್ದಾಯಿತು. ಊಟ ಎಲ್ಲ ಮಾಡಿ ಆದಮೇಲೆ ನನಗೆ ನೆನಪಾಯಿತು. ಊಟ ಎಲ್ಲ ಆದಮೇಲೆ ಅವಳು ಬೇಲ್ಪುರಿ ಮಾಡೋದಕ್ಕೆ ಅಂತ ಈರುಳ್ಳಿ ಹೆಚ್ಚುತ್ತಾ ಇದ್ಲು ಈವ್ನಿಂಗ್ ಟೈಮಲ್ಲಿ. ಆವಾಗ ನಾನು ವಿಡಿಯೋ ಮಾಡಿಕೊಂಡೆ. ನಾನಿವಾಗ ಅಕ್ಕನ ಮನೆಗೆ ಬಂದಿದ್ದೀನಿ. ಅವಳು ತುಂಬ ಚೆನ್ನಾಗಿ ಪೇಂಟಿಂಗ್ ಎಲ್ಲ ಮಾಡಿದ್ದಾಳೆ. ಎಲ್ಲ ರೂಮಿಗೂ ಪೇಂಟ್ ಮಾಡಿ ಹಾಕಿದ್ದಾಳೆ. ತೋರಿಸ್ತೀನಿ ನಿಮಗೂ ಕೂಡ, ಬನ್ನಿ. ನಿಮಗೂ ಯಾರಿಗಾದರೂ ಬೇಕಂದರೆ ಆರ್ಡ್ರ್ ಕೊಡ್ಬೋದು, ಅವಳು ಸೇಲ್ ಕೂಡ ಮಾಡ್ತಾಳೆ. ಬನ್ನಿ ಇವಾಗ ಮನೆ ಒಳಗಡೆ ಹೋಗೋಣ. ಅವಳು ತುಂಬ ಥರ ಬಾಗಿಲು ತೋರಣಗಳು ಕೂಡ ಮಾಡ್ತಾಳೆ, ತುಂಬ ಚೆನ್ನಾಗಿ ರಂಗೋಲಿ ಕೂಡ ಹಾಕ್ತಾಳೆ. ನೋಡಿ, ಈಗ ಒಳಗಡೆ ಬರ್ತಿದ್ದಂಗೆ ಇಲ್ಲಿ ಪೇಂಟ್ ಮಾಡಿ ಹಾಕಿದ್ದಾಳೆ. ಹಾಗೆ ಈ ಸೈಡಿಗೆ ಹೋಗೋಣ, ಹಾಲಿಗೆ. ಇಲ್ಲೂ ಕೂಡ ಹಾಲಲ್ಲಿ ಕೂಡ ತುಂಬ ಥರ ಪೇಂಟ್ ಮಾಡಿ ಹಾಕಿದ್ದಾಳೆ. ಅಪ್ಪ ಅಮ್ಮ ಇಲ್ಲಿ ಕೂತು ಮಾತಾಡ್ತಾ ಇದ್ದಾರೆ, ಮಕ್ಕಳು ಕೂಡ ಇದ್ದಾರೆ. ಹಾಗೆ ನೋಡಿ, ಇದು ಕೂಡ ಅವಳೇ ಮಾಡಿರುವಂಥದ್ದು ಪೇಂಟಿಂಗ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಒಂದಕ್ಕಿಂತ ಒಂದು ಚೆನ್ನಾಗಿ ಮಾಡ್ತಾಳೆ ಮಾತ್ರ. ತುಂಬಾ ಇದೆ ಅವ್ರ ಮನೆಯಲ್ಲಿ. ಇವಾಗ ಟೈಮ್ ಇಲ್ಲ ನನಗೆ ಎಲ್ಲ ತೆಗೆದು ವಿಡಿಯೋ ಮಾಡೋದಕ್ಕೆ. ಇವಾಗ ಇಲ್ಲೇನೇನಿದೆಯೋ ಅಷ್ಟು ಮಾತ್ರ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ಬೆಡ್ರೂಮಲ್ಲಿ ಇದನ್ನ ಹಾಕಿದ್ದಾಳೆ ಈ ಪೇಂಟಿಂಗ್ನ. ಹಾಗೆ ಇದೆಲ್ಲ ಅವಳೇ ಮಾಡಿರುವಂಥ ಪೇಂಟಿಂಗ್ಗಳು ಇದು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ. ಮನೆಗೆ ಎಲ್ಲ ಕಡೆ ಪೇಂಟಿಂಗ್ ಮಾಡಿ ಹಾಕಿದ್ದಾಳೆ. ಆ ಲುಕ್ಕೇ ಒಂಥರ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಲೈಟ್ ಹಾಕಿದ್ರೆ ಒಂಥರ ಕಾಣಿಸುತ್ತೆ, ಲೈಟ್ ತೆಗೆದಾಗ ಒಂಥರ ಕಾಣಿಸುತ್ತೆ. ನನಗೂ ಕೂಡ ಒಂದೆರಡು ಥರ ಪೇಂಟಿಂಗ್ ಎಲ್ಲ ಮಾಡಿಕೊಟ್ಟಿದ್ದಾಳೆ, ತುಂಬ ಚೆನ್ನಾಗಿದೆ. ಹಾಗೆ ಅವಳು ಬೇಕಂತ ಆರ್ಡ್ರ್ ಕೊಟ್ಟವರಿಗೆ ಮಾಡಿ ಸೇಲ್ ಕೂಡ ಮಾಡ್ತಾಳೆ. ಯಾರಾದರೂ ಬೇಕಂದರೆ ನೀವು ಕೂಡ ನನಗೆ ಕಮೆಂಟಲ್ಲಿ ತಿಳಿಸ್ಬೋದು. ತುಂಬ ಚೆನ್ನಾಗಿ ಮಾಡ್ತಾಳೆ.
ಹಾಗೆ ಪಾಟ್ ಪೇಂಟಿಂಗು ಇವೆಲ್ಲ ಮಾಡ್ತಾಳೆ ಅವಳು, ಕ್ಲಾಸ್ ಕೂಡ ನಡೆಸ್ತಾಳೆ. ಎಷ್ಟೊಂಥರ ಪೇಂಟಿಂಗ್ ಮಾಡಿದಾಳೆ. ಕೆಲವೊಂದು
ಮನೆಯಲ್ಲಿ ಈ ರೀತಿ ಪೇಂಟಿಂಗ್ ಎಲ್ಲ ಮಾಡಿ ಹಾಕ್ಕೊಂಡ್ರೆ ಒಂಥರ ಮನೆಯ ಸೌಂದರ್ಯವನ್ನು ಹೆಚ್ಚಿಸುತ್ತೆ ಅಂತ ಹೇಳ್ಬೋದು. ಇದು ಕೂಡ ಅವಳೇ ಮಾಡಿರುವಂಥದ್ದು. ಹಾಗೆ ಅಕ್ಕನ ಅಡುಗೆ ಮನೆಗೆ ಹೋಗೋಣ ಬನ್ನಿ. ನೋಡಿ, ಎಲ್ಲ ಗ್ಲಾಸ್ ಬಾಟ್ಲ್ಗಳಲ್ಲಿ ಸಾಮಗ್ರಿಗಳನ್ನೆಲ್ಲ ಜೋಡಿಸಿಟ್ಟಿದ್ದಾಳೆ. ಎಲ್ಲಿ ಏನಿದೆ ಅಂತೇಳಿ ಹುಡುಕೋ ಕೆಲಸನೇ ಇಲ್ಲ. ಈ ರೀತಿ ಗಾಜಿನ ಬಾಟ್ಲ್ಗಳಲ್ಲಿ ಹಾಕಿಬಿಟ್ರೆ ಯಾರೇ ಮನೆಗೆ ಹೊಸಬರು ಬಂದರೂ ಕೂಡ ಅವರಾಗಿಯೇ ಎತ್ಕೊಂಡ್ಬಿಟ್ಟು ಅಡುಗೆ ಮಾಡಿಬಿಡ್ಬೋದು. ಕೇಳಬೇಕಂತನೂ ಇಲ್ಲ ಎಲ್ಲಿ ಏನಿದೆ ಅಂತೇಳಿ. ಎಲ್ಲ ಡಬ್ಬದಲ್ಲಿ ಏನಿದೆ ಅಂತೇಳಿ ನೋಡಿದ ತಕ್ಷಣವೇ ಗೊತ್ತಾಗ್ಬಿಡುತ್ತೆ. ಇದೆಲ್ಲ ಕೂಡ ಅವಳು ಡಿ ಮಾರ್ಟಿಂದ ತೊಗೊಂಡು ಬಂದಿರುವಂಥ ಬಾಟ್ಲುಗಳು, ಎಲ್ಲ ಗಾಜಿಂದು. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಗಾಜಿನ ಬಾಟ್ಲಲ್ಲಿ ಹಾಕಿಟ್ಟರೆ. ಆದರೆ ಅದರ ಮೇಂಟೈನ್ ಮಾಡೋದು ಕೂಡ ತುಂಬ ಕಷ್ಟ. ಆಗಲೇ ಅದನ್ನ ಕ್ಲೀನಾಗಿ ತೊಳೆದು ಒಂದು ಕಡೆ ಸೇಫಾಗಿ ಎತ್ತಿಡಬೇಕಾಗತ್ತೆ, ಇಲ್ಲ ಅಂತಂದರೆ ಒಡೆದೋಗ್ಬಿಡುತ್ತೆ. ಚಿಕ್ಕ ಮಕ್ಕಳಿರೋ ಮನೇಲಿ ಸ್ವಲ್ಪ ಕಷ್ಟ.
ಅಡುಗೆ ಮನೆಯಲ್ಲಿ ನಾವು ಈ ರೀತಿ ಗಾಜಿನ ಬಾಟ್ಲುಗಳಲ್ಲಿ ಎಲ್ಲ ಜೋಡಿಸಿಟ್ಕೊಂಡ್ಬಿಟ್ರೆ ಹುಡುಕಬೇಕು ಅಂತಲೇ ಇರಲ್ಲ, ಏನಿದೆ ಏನಿದೆ ಅಂತೇಳಿ ನಮಗೆ ಪಟ್ಟಂತ ಸಿಕ್ಬಿಡತ್ತೆ. ಯಾರೇ ಹೊಸಬ್ರು ಹೋದರೂ ಕೂಡ ಅಡುಗೆ ಮಾಡ್ಬೋದು. ಹಾಗೆ ಇಲ್ಲೆಲ್ಲ ಡಬ್ಬಗಳಲ್ಲಿ ಅವಲಕ್ಕಿ, ಕೆಲವೊಂದಿಷ್ಟು ಹೆಚ್ಚು ಇರುವಂಥ ಐಟಮ್ಗಳೆಲ್ಲ ತುಂಬಿಟ್ಕೊಂಡಿದ್ದಾಳೆ. ಹಾಗೆ ಅವರ ದೇವ್ರ ಮನೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಮನೆ ನಾನು ಪೂರ್ಣ ವಿಡಿಯೋ ಮಾಡಿಲ್ಲ, ಅಲ್ಲಲ್ಲಿ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ ಅಷ್ಟೇ.
ಹಾಗೆ ಲವ್ ಬರ್ಡ್ಸ್ ಕೂಡ ಸಾಕ್ಕೊಂಡಿದ್ದಾಳೆ. ಕೊನೆಗೆ ಇಲ್ಲಿ ಪಾಟ್ ಪೇಂಟ್ ಎಲ್ಲ ಮಾಡಿ ಇಟ್ಟಿದ್ದಾಳೆ. ನಂತರ ಕೆಲವೊಂದಿಷ್ಟು ಇಂಡೋರ್ ಪ್ಲ್ಯಾಂಟ್ಸ್ ಕೂಡ ಹಾಕಿದ್ದಾಳೆ. ತುಂಬ ಚೆನ್ನಾಗಿರುತ್ತೆ ಮಾತ್ರ ನೋಡೋದಕ್ಕೆ. ಮನೆಯಲ್ಲಿ ಪ್ರಾಣಿ ಪಕ್ಷಿಗಳನ್ನು ಸಾಕಿದ್ರೆ ಏನೋ ಒಂಥರ ಮನಸ್ಸಿಗೆ ಖುಷಿ ಕೊಡುತ್ತೆ ಅಲ್ವಾ. ಅದರ ಆಟ ಮತ್ತು ಅದು ಫುಡ್ ತಿನ್ನೋದು ಇವೆಲ್ಲ ನೋಡಿದಾಗ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ. ಇದ್ರ ಜೊತೆಗೆ ಒಂದಿಷ್ಟೊತ್ತು ಸಮಯ ಕಳೆಯೋದಕ್ಕೆ ಖುಷಿ ಕೊಡುತ್ತೆ. ಹಾಗೆ ಇಲ್ಲಿ ನೋಡಿ ಬಾಲ್ಕನಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಈ ಸೈಡಲ್ಲೂ ಕೂಡ ಕೆಲವೊಂದಿಷ್ಟು ಗಿಡಗಳನ್ನು ಇಟ್ಕೊಂಡಿದ್ದಾಳೆ. ಮೊದಲು ಇನ್ನೂ ತುಂಬ ಗಿಡಗಳನ್ನೆಲ್ಲ ಇಟ್ಕೊಂಡಿದ್ಲು, ಈಗ ಕೆಲವೊಂದಿಷ್ಟನ್ನೆಲ್ಲ ಬೇರೆಯವರಿಗೆ ಕೊಟ್ಬಿಟ್ಟಿದ್ದಾಳೆ. ಹಾಗೆ ನೋಡಿ ಇಲ್ಲಿ ಹಾಲ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಪೇಂಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹೆಣ್ಮಕ್ಳು ಈ ರೀತಿ ಕಸೂತಿ ಪೇಂಟಿಂಗ್ ಇವೆಲ್ಲ ಕಲ್ತ್ಕೊಂಡಿದ್ರೆ ಮನೆಯ ಸೌಂದರ್ಯನ ಅವರೇ ಹೆಚ್ಚಿಸ್ಕೋಬೋದು. ಯಾವ ರೀತಿ ಬೇಕೋ ಆ ರೀತಿ ರೆಡಿ ಮಾಡ್ಕೋಬೋದು. ಪಾಟ್ ಪೇಂಟ್ ಮಾಡೋದಿರ್ಬೋದು.
ಹಾಗೆಯೇ ಬೇರೆ ಬೇರೆ ರೀತಿಯ ಒಂದು ಕಲೆಗಳನ್ನು ರೂಢಿಸ್ಕೊಂಡ್ರೆ ಟೈಮ್ ಪಾಸ್ ಕೂಡ ತುಂಬ ಚೆನ್ನಾಗಾಗತ್ತೆ, ಹಾಗೆ ಮನೆ ಕೂಡ ಚೆನ್ನಾಗಿ ಇಟ್ಕೋಬೋದು, ನಮಗೂ ಕೂಡ ತುಂಬ ಖುಷಿ ಸಿಗತ್ತೆ ಅಲ್ವಾ. ನಾನಿವಾಗ ಇಲ್ಲೆಲ್ಲ ವಿಡಿಯೋ ಮಾಡ್ಕೊಂಡು ಬರೋವರೆಗೆ ಅಕ್ಕನ ಬೇಲ್ಪುರಿ ಕೂಡ ರೆಡಿ ಆಯಿತು. ಅವಳು ಸ್ವೀಟ್ ಚಟ್ನಿ, ಖಾರ ಚಟ್ನಿ ಎಲ್ಲ ರೆಡಿ ಮಾಡಿ ಬೇಲ್ಪುರಿ ರೆಡಿ ಮಾಡಿದ್ಲು. ಹಾಗೆ ಕಷಾಯ ಕೂಡ ಹಾಕಿದ್ಲು. ಇವಾಗ ನಾವು ಅದೆಲ್ಲ ತಿಂದು ಹೊರಗಡೆ ಹೊರಟಿದ್ದೀವಿ. ಎಲ್ಲಿಗೆ ಹೋದ್ವಿ, ಏನು ಮಾಡಿದ್ವಿ ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ.